ಆಯ್ದ ಆರು ತಂಡಗಳು ಪಂದ್ಯಾವಳಿಯಲ್ಲಿ ಸೆಣಸಾಡುತ್ತಿವೆ.
ಈ ಒಂದು ಇಂಥ ಕ್ರೀಡಾ ಚಟುವಟಿಕೆಗಳನ್ನು ಆರ್ಗನೈಸ್ ಮಾಡೋದು ರೋಟ್ರಿ ಯಾವಾಗಲೂ, ನಾ ಹೀಗೆ ಹೇಳಿದಂತೆ, ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನು ಭಾಳ ಉತ್ಸಾಹದಿಂದ ಕನ್ ತಮ್ಮ ಕೈಯಿಂದ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ. ಅಂಥ ಒಂದು ಸಂಸ್ಥೆ ಇವತ್ತು ಒಂದು ಯುವಕರಿಗೆ ಮತ್ತು ಸ್ವಲ್ಪ ಪ್ರೌಢರಿಗೆ ಕೂಡ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದೆ. ಬೇರೆ ಬೇರೆ ಕಡೆಯಿಂದ ಜನ ಬಂದಿದ್ದಾರೆ.
ರೋಟರಿ ಕ್ಲಬ್ ತನ್ನ ಸಾಮಾಜಿಕ ಜವಾಬ್ದಾರಿಯನ್ನ ನಿರಂತರವಾಗಿ ನಿರ್ವಹಿಸಿಕೊಂಡು ಬರುತ್ತಿದೆ. ಅದರ ಒಂದು ಭಾಗವಾಗಿ ಈ ಟೂರ್ನಮೆಂಟ್ ಆಯೋಜಿಸಲಾಗಿದೆ. ಶ್ರೀರಾಮ ಕೋಲ್ಸಾ, ಕೊಲ್ಹಾಪುರ್ ಸೆಂಟ್ರಲ್, ಶ್ರೀರಾಮ ವಾರಿಯರ್ಸ್, ಎಸ್ಪಿ ಟೈಗರ್ಸ್, ಶಾನಿ ಸ್ಮಾಶರ್ಸ್ ಮತ್ತು ಕೊಂಕಣ ವಾರಿಯರ್ಸ್ ತಂಡಗಳು ಟೂರ್ನಿಯಲ್ಲಿ ಭಾಗವಹಿಸಿವೆ. ಡ್ಯಾನ್ಸಿಂಗ್ ಅಂಪೈರ್ ಖ್ಯಾತಿಯ ಮದನ್ ಮಡಿಕೇರಿ ತಮ್ಮ ವಿಶಿಷ್ಟ ಮ್ಯಾನರಿಸಂನಿಂದ ಈ ಪಂದ್ಯಾವಳಿಯ ಕೇಂದ್ರ ಬಿಂದುವಾಗಿದ್ದಾರೆ.
ಈ ಟೂರ್ನಮೆಂಟ್ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಒಟ್ಟು ಮ- ಮೂರು ರಾಜ್ಯದಿಂದ ಆರು ಟೀಮ್ಗಳು ಭಾಗವಹಿಸ್ತಾ ಇದ್ದಾವೆ. ಸೆಲೆಕ್ಟೆಡ್ ಆರು ಟೀಮ್ಗಳು ಭಾಗವಹಿಸ್ತಾ ಇದ್ದಾವೆ. ಇದು ಆ- ಹತ್ತು ಓವರ್ಗಳ ಮ್ಯಾಚ್ ಆಗಿರ್ತದೆ. ಆ, ಇದು ಏ ಇದು ಏನಕ್ಕೆ ಅಂದರೆ ಒಂದು ಸಾಮರಸ್ಯ ಬೆಳೆಸಲಿಕ್ಕೆ, ಅಂದರೆ ಸಮಾಜದಲ್ಲಿ ಒಂದು ಸಾಮರಸ್ಯ ಹಾಗೂ ನಮ್ಮ ರೋಟ್ರಿ ಕ್ಲಬ್ಬಿನ ಎಲ್ಲ ಮ್, ಎಲ್ಲ ಮೆಂಬರ್ಗ ಮೆಂಬರ್ಗಳ ಜೊತೆ ಅಥವಾ ಎಲ್ಲ ಇವ್ರ ಎಲ್ಲ ಪ್ಲೇಯರ್ಸ್ಗಳ ಜೊತೆ ಒಂದು ಸಾಮರಸ್ಯ ಬೆಳೆಸ್ ಬೆಳೆಸಲಿಕ್ಕೋಸ್ಕರ. ಆಮೇಲೆ ಇದರಿಂದ ಏನು ಏನಂದರೆ ಗರ್ಲ್ ಚೈಲ್ಡ್ ಎಜುಕೇಷನಿಗೆ ಒಂದು ಸ್ವಲ್ಪ ಸ್ವಲ್ಪ ಪಾರ್ಟ್ ಗರ್ಲ್ ಚೈಲ್ಡ್ ಎಜುಕೇಷನಿಗೆ ಇದರಿಂದ ಒಂದು ಸಮಾಜಕ್ಕೆ ನಾವು ಕೊಡುಗೆಯನ್ನು ವಾಪಸ್ ಕೊಡ್ತಿದ್ದೇವೆ. ನಾವು ಏನು ಅಪೇಕ್ಷಿಸ್ತಿಲ್ಲ ಈ ಇದರಿಂದ. ಏನು ಬಂದ ರೊಕ್ಕ ತಗೊಂಡು ನಾವು ಗಂಟು ಕಟ್ತಾ ಇಲ್ಲ. ಅಂದರೆ ಗರ್ಲ್ ಚೈಲ್ಡ್ ಎಜುಕೇಷನಿಗೆ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೇವೆ ಇದನ್ನು.
ಒಟ್ಟಿನಲ್ಲಿ ರೋಟರಿ ಕ್ಲಬ್ ಸದಸ್ಯರು ಸಾಮರಸ್ಯದ ಜೊತೆ ಸಾಮಾಜಿಕ ಕಳಕಳಿಯನ್ನ ಹೊಂದಿರುವುದು ಶ್ಲಾಘನೀಯ. ಕ್ಯಾಮ್ರಾ ಜರ್ನಲಿಸ್ಟ್ ಅಸ್ಲಾಂ ಜೊತೆ ವೆಂಕಟೇಶ್ ದಾಸರ, Universal News, Hubballi.